ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ಭಯದಲ್ಲಿ ಅತ್ಯಂತ ದೊಡ್ಡ ಭಯವೆಂದರೆ ಮರಣ ಭಯ. ಮರಣ ಭಯವನ್ನು ತೋರಿಸಿದರೆ ಮಚ್ಚಾನ ಅಂತಾರೆ ಅಲ್ಲವೇ? ಅದೇ ದೊಡ್ಡ ಭಯ. ಆದರೆ ಆ ಭಯವು ನಿಜವಾಗಿಯೂ ಅನಗತ್ಯವಾದುದು. ಒಂದು ಮಗು ಹುಟ್ಟಿ ಶಾಲೆಗೆ ಹೋಗುತ್ತದೆ ಅಲ್ಲವೇ? ಮೊದಲ ದಿನ ಅದು ಅಳುತ್ತದೆ ಮತ್ತು ಹಠ ಮಾಡುತ್ತದೆ. ಅದಕ್ಕೊಂದು ಭಯವಿರುತ್ತದೆ. ಆದರೆ ಆ ಭಯವು ನಿಜವಾಗಿಯೂ ಅಗತ್ಯವಾದ ಭಯವೇ? ಇಲ್ಲ. ನಂತರ ಅದು ಬೆಳೆದಂತೆ ಅದು ಅದಕ್ಕೊಂದು ಭಯವಾಗುವುದಿಲ್ಲ. ಅದು ತನ್ನಷ್ಟಕ್ಕೆ ತಾನೇ ಸಂತೋಷದಿಂದ ಹೋಗಲು ಪ್ರಾರಂಭಿಸುತ್ತದೆ. ಅದೇ ರೀತಿ ಒಂದು ತರಗತಿಯಿಂದ ಇನ್ನೊಂದು ತರಗತಿಗೆ ಹೋಗಲು ಭಯಪಡಬೇಕೇ? ಅದೇ ರೀತಿ ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಹೋಗಲು ಭಯಪಡುವುದು, ಇವೆಲ್ಲ ಹೇಗೆ ಒಂದು ಅಜ್ಞಾನವೋ ಹಾಗೆಯೇ ಮರಣ ಭಯವೂ ಒಂದು ಅಜ್ಞಾನವಾಗಿದೆ. ಹಾಗೆಯೇ ಮರಣಕ್ಕೆ ಮೊದಲೇ ಆ ವಯೋವೃದ್ಧ ಸ್ಥಿತಿ ಬಂದಾಗಲೂ ಒಂದು ಭಯವಿರುತ್ತದೆ. ಅದು ಇನ್ನೂ ಭಯಂಕರವಾದ ಭಯವೆಂದೇ ಹೇಳಬೇಕು ಅಲ್ಲವೇ? ಏಕೆಂದರೆ ಅನೇಕ ಜನರು ಮದುವೆಯಾಗುವುದು ಮತ್ತು ಮಕ್ಕಳನ್ನು ಪಡೆಯುವುದಕ್ಕೆ ಅದೇ ಕಾರಣ, ವಯಸ್ಸಾದ ಮೇಲೆ ನಮ್ಮನ್ನು ನೋಡಿಕೊಳ್ಳಲು ಯಾರಾದರೂ ಬೇಕಲ್ಲ ಎಂದು. ವಯಸ್ಸಾದ ಮೇಲೆ ನಿಮ್ಮನ್ನು ನೋಡಿಕೊಳ್ಳಲು ನಿಮ್ಮ ಗಂಡನೋ ಅಥವಾ ಹೆಂಡತಿಯೋ ಜೀವಂತ ಇರುತ್ತಾರೆ ಎಂಬುದು ಮೊದಲ ಪ್ರಶ್ನೆ. ಎರಡನೆಯದಾಗಿ, ಅವರಿಗೆ ವಯಸ್ಸಾಗುವುದಿಲ್ಲವೇ? ಅವರಿಗೆ ವಯಸ್ಸಾಗುವುದಿಲ್ಲವೇ? ಹಾಗಾದರೆ ಅವರು ನಿಮ್ಮನ್ನು ಹೇಗೆ ನೋಡಿಕೊಳ್ಳಲು ಸಾಧ್ಯ? ನೀವೇ ಅವರನ್ನು ನೋಡಿಕೊಳ್ಳಬೇಕಾದ ಪರಿಸ್ಥಿತಿಗೆ ತಳ್ಳಲ್ಪಡಬಹುದು, ಯಾರಿಗೆ ಗೊತ್ತು? ವಾಸ್ತವವಾಗಿ ನಿರ್ದಿಷ್ಟ ಸಮಯದಲ್ಲಿ ದುಡಿದು ಅಂದೇ ತಿನ್ನುವ ಸ್ಥಿತಿಯಲ್ಲಿ ಅನೇಕ ಜನರಿದ್ದಾರೆ. ಮುಂದೆ ಹೋಗುತ್ತಾ ಇನ್ನೂ ಅನೇಕ ಜನರು ಬೆಲೆ ಏರಿಕೆಯಾದಾಗ ಆ ವರ್ಗಕ್ಕೆ ಬಂದುಬಿಡುತ್ತಾರೆ. ಅವರು ಯಾವುದೋ ಒಂದು ಧೈರ್ಯದಲ್ಲಿ ಬದುಕುತ್ತಿರುತ್ತಾರೆ. ಏಕೆಂದರೆ ಅದರ ಬಗ್ಗೆ ಯೋಚಿಸಿದರೆ ಭಯ ಬರುತ್ತದೆ, ಆದ್ದರಿಂದ ಯೋಚಿಸುವುದನ್ನು ನಿಲ್ಲಿಸಿಬಿಡುತ್ತಾರೆ. ಆದರೆ ನಿಜವಾಗಿಯೂ ಯೋಚಿಸುವವರು ಯಾರು ಗೊತ್ತೇ? ಹೆಚ್ಚು ಹಣ ಹೊಂದಿರುವವರೇ ಯೋಚಿಸುತ್ತಾರೆ. ಇನ್ಶೂರೆನ್ಸ್ ಮಾಡುವವರಾಗಿರಲಿ, ಮ್ಯೂಚುವಲ್ ಫಂಡ್ನಲ್ಲಿ ಹಾಕುವವರಾಗಿರಲಿ, ಅಲ್ಲಲ್ಲಿ ಜಾಗವನ್ನು ಖರೀದಿಸಿ ಹಾಕುವವರಾಗಿರಲಿ, ಎಲ್ಲೆಲ್ಲಿಯೂ ಹೂಡಿಕೆ ಮಾಡುವವರನ್ನು ನೋಡಬಹುದು. ಅವರು ಶ್ರೀಮಂತರು, ಅವರಿಗೆ ಯಾವುದಕ್ಕೆ ಭಯ ಎನ್ನುವುದು ತಿಳಿದಿಲ್ಲ. ಆ ಭಯವೇ ಇನ್ನೂ ಹೆಚ್ಚು ಭಯವನ್ನು ಹೆಚ್ಚಿಸುವಂತಹ ಕಾರ್ಯಗಳನ್ನು ಮಾಡುವಂತೆ ಮಾಡುತ್ತದೆ. ಏಕೆಂದರೆ ಅನೇಕ ಜನರು ಜಾಗವನ್ನು ಖರೀದಿಸಿ ಆ ಜಾಗದಲ್ಲಿ ಸಮಸ್ಯೆ ಬಂದು ಸಾಯುವವರೆಗೆ ಆ ಸಮಸ್ಯೆಯಲ್ಲಿಯೇ, ಆ ಸಮಸ್ಯೆಯಿಂದಲೇ ಅವರು ಬೇಗನೆ ಸೇರಿಬಿಡುತ್ತಾರೆ. ಆ ಸಮಸ್ಯೆಯಿಂದಲೇ ಅವರು ಬೇಗನೆ ಸೇರಿಬಿಡುತ್ತಾರೆ. ಬಹುಶಃ ಅದಕ್ಕಾಗಿಯೇ ಇರಬಹುದು ಯೇಸು ಕ್ರಿಸ್ತನು ಪರದೇಶಿಗಳು ಧನ್ಯರು ಎಂದು ಹೇಳಿರಬಹುದು. ಕೊನೆಯ ಸಮಯದಲ್ಲಿ ಯಾರು ಪರದೇಶಿಗಳಾಗಿರುತ್ತಾರೋ ಅವರೇ ಧನ್ಯರು, ಯಾರು ವಿಧವೆಯರಾಗಿರುತ್ತಾರೋ ಅವರೇ ಧನ್ಯರು ಎಂದೆಲ್ಲ ಹೇಳಿರುತ್ತಾರೆ. ವಾಸ್ತವವಾಗಿ ಶಾಲೆಯಲ್ಲಿ ಒಬ್ಬ ಇಂಗ್ಲಿಷ್ ಸರ್ ನನಗೆ ಹೇಳಿದ್ದರು ಎಂದು ನಾನು ಭಾವಿಸುತ್ತೇನೆ, ಕಠಿಣ ಸಂದರ್ಭಗಳು ಬಂದಾಗ ಕಠಿಣರೇ ಮುನ್ನಡೆಯುತ್ತಾರೆ ಎಂದು ಯಾರೋ ಹೇಳಿದರಂತೆ. ಸೂಪರ್ ಅಲ್ಲವೇ?
ಜೀವನವು ಇದ್ದಕ್ಕಿದ್ದಂತೆ ಕಠಿಣವಾದರೆ ಕಠಿಣ ಜೀವನವು ಮುಂದುವರೆಯಲಿದೆ. ಇದರ ಬಗ್ಗೆ ಏಕೆ ಚಿಂತಿಸಬೇಕು? ಒಟ್ಟಿನಲ್ಲಿ ಯಾವುದೋ ಒಂದು ಮುಂದುವರೆಯುತ್ತಲೇ ಇರುತ್ತದೆ. ವಾಸ್ತವವಾಗಿ ಮಿಲ್ಟನ್ ಎಂಬ ಕವಿಯು ಪ್ಯಾರಡೈಸ್ ಲಾಸ್ಟ್ ಕೃತಿಯಲ್ಲಿ ಬರೆದಿರುತ್ತಾರೆ, ಮರಣದ ಭಯವು ಅನಗತ್ಯವೂ ಆಗಿರಬಹುದು. ಏಕೆಂದರೆ ಮೊದಲ ಮಾನವ ಆದಾಮನು ಮೊದಲ ಬಾರಿಗೆ ರಾತ್ರಿಯನ್ನು ಕಂಡು ಭಯಪಟ್ಟಿರಬಹುದು ಅಲ್ಲವೇ? ಆದರೆ ನಂತರ ಏನಾಯಿತು? ಮತ್ತೆ ಬೆಳಕು ಮೂಡಲಿದೆ. ಅದು ಅವನಿಗೆ ಗೊತ್ತಿರಲಿಲ್ಲ, ಆದ್ದರಿಂದ ಭಯವಿತ್ತು. ಅದೇ ರೀತಿ ಮರಣದ ನಂತರ ಯಾವುದಾದರೂ ಸ್ವರ್ಗ ಕೂಡ ಇರಬಹುದು, ಯಾರಿಗೆ ಗೊತ್ತು ಎಂದು ಅವರು ಬರೆದಿರುತ್ತಾರೆ. ಅದು ಒಂದು ಕೇವಲ ಊಹೆಯ ಮೇಲೆ ಬರೆದಿರುತ್ತಾರೆ. ಆದರೆ ನಿಜವಾಗಿಯೂ ಮರಣದ ನಂತರ ಭಯಪಡುವಂತಹದ್ದು ಏನೂ ನಡೆಯಲು ಹೋಗುತ್ತಿಲ್ಲ. ಈ ಪ್ರಪಂಚವೂ ಹಾಗೆಯೇ ಇರಲಿದೆ. ಆದರೆ ನಾನು ಸತ್ತು ಹೋಗುತ್ತೇನೆ ಅಂತೀರಿ ಅಲ್ಲವೇ? ಸತ್ತರೂ ನೀವಿಲ್ಲಿಯೇ ಮತ್ತೆ ಹುಟ್ಟಲು ಹೋಗುತ್ತಿದ್ದೀರಿ. ದೊಡ್ಡ ಬದಲಾವಣೆಯನ್ನು ಜಗತ್ತು ಒಂದು ವರ್ಷದಲ್ಲಿ ಎದುರಿಸಲು ಹೋಗುತ್ತಿಲ್ಲ. ಒಂದು ವರ್ಷದಲ್ಲಿ ಏನು ದೊಡ್ಡ ಬದಲಾವಣೆ ಬಂದು ಹೋಗುತ್ತದೆ? ಏಕೆಂದರೆ ಆ ಒಂದು ವರ್ಷದ ಅಂತರದಲ್ಲಿ ನೀವು ಹೋಗಿ ಹುಟ್ಟುತ್ತೀರಿ. ತಾಯಿಯ ಗರ್ಭದಲ್ಲಿ ಕೇವಲ 6 ತಿಂಗಳು ಇರುತ್ತೀರಿ. ತಾಯಿಯ ಗರ್ಭದಲ್ಲಿ 6 ತಿಂಗಳು ಇರುತ್ತೀರಿ. ಮರಣದ ಮುಂದಿನ ಸೆಕೆಂಡಿನಲ್ಲಿ ತಾಯಿಯ ಗರ್ಭಕ್ಕೆ ಪ್ರವೇಶ ಮಾಡಿಬಿಡುತ್ತೀರಿ. ನಿಮ್ಮ ಪಾಪ ಪುಣ್ಯಗಳ ಲೆಕ್ಕಕ್ಕೆ ಅನುಗುಣವಾಗಿ ಮುಂದಿನ 6 ತಿಂಗಳ ನಂತರ ಹುಟ್ಟಿಬಿಡುತ್ತೀರಿ. ಆದ್ದರಿಂದ ಭೂಮಿಯು ಒಂದೇ ರೀತಿಯಾಗಿರಲಿದೆ. ಆದರೆ ಒಂದು ವಿಷಯಕ್ಕೆ ಬುದ್ಧಿವಂತಿಕೆಯಿಂದ ಭಯಪಡಬಹುದು, ಮತ್ತೆ ಇದೇ ಭೂಮಿಯಲ್ಲಿಯೇ ಹುಟ್ಟಬೇಕೆ? ಅದು ಸರಿ. ಏಕೆಂದರೆ ಆ ಮಟ್ಟಿಗೆ ಭಯಪಡುವವರಾಗಿದ್ದರೆ ಮೊದಲಿಗೆ ಯಾರೂ ಮದುವೆಯಾಗುತ್ತಿರಲಿಲ್ಲ, ಯಾರೂ ಮಕ್ಕಳನ್ನು ಹೆರುತ್ತಿರಲಿಲ್ಲ. ಅದಕ್ಕೆ ಭಯಪಡದವರು ಇದಕ್ಕೆ ಏಕೆ ಭಯಪಡಬೇಕು ಅಲ್ಲವೇ? ಏಕೆಂದರೆ ಈಗ ನಟಿ ದೇವಯಾನಿಯವರ ಪತಿ ರಾಜ್ಕುಮಾರ್ ಅವರು ನಾನು ಮಕ್ಕಳನ್ನು ಹೆರಬಾರದೆಂದು ದೃಢವಾಗಿರುತ್ತೇನೆ ಎಂದು ಹೇಳಿದರು. ದೇವಯಾನಿಯೇ ಬಲವಂತ ಮಾಡಿ ಮಗುವನ್ನು ಹೆರಲು ಹೇಳಿದರು. ಏಕೆಂದರೆ ನಾವೇ ಈ ಜಗತ್ತಿನಲ್ಲಿ ಅಷ್ಟೊಂದು ಕಷ್ಟಪಡುತ್ತಿದ್ದೇವೆ, ಇನ್ನೊಂದು ಮಗು ಬೇರೆ ಇದನ್ನು ಅನುಭವಿಸಬೇಕೇ? ಅದು ಬರುವುದಕ್ಕೆ ನಾವು ಕಾರಣರಾಗಿರಬೇಕೇ ಎಂದು ಅವರು ಕೇಳಿದರು. ಅದು 100ಕ್ಕೆ 100ರಷ್ಟು ಬುದ್ಧಿವಂತಿಕೆಯ ವಿಷಯ, ಅದು ಸತ್ಯವೂ ಕೂಡ. ಹಾಗೆ ಮನುಷ್ಯನಿಗೆ ಪರಮ ದುಃಖವು ಮದುವೆಯ ನಂತರವೇ ಪ್ರಾರಂಭವಾಗುತ್ತದೆ. ಅಲ್ಲಿಯವರೆಗೆ ಅವನಿಗೆ ದೊಡ್ಡ ಚಿಂತೆ ಇರುವುದಿಲ್ಲ, ಏಕೆಂದರೆ ಜವಾಬ್ದಾರಿ ಇರುವುದಿಲ್ಲ. ನಂತರ ಅವನು ಮದುವೆಯೇ ಆಗದೇ ಇದ್ದಿದ್ದರೆ ಚೆನ್ನಾಗಿತ್ತು ಎಂದುಕೊಳ್ಳುತ್ತಾನೆ ಅಲ್ಲವೇ? ಹಾಗಾದರೆ ಅವನು ತನ್ನ ಮಗ ಮತ್ತು ಮಗಳಿಗೆ ಮದುವೆ ಏಕೆ ಮಾಡುತ್ತಾನೆ? ಏಕೆಂದರೆ ನಿಜವಾಗಿಯೂ ಒಳ್ಳೆಯದು ಎಂದು ತಿಳಿದಿದ್ದರೆ ಮದುವೆಯನ್ನೇ ಮಾಡಿಸಬಾರದು. ಆದ್ದರಿಂದ ಇದಕ್ಕಲ್ಲದೆ ಯಾವುದಕ್ಕೂ ಭಯಪಡದ ನೀವು ಮರಣಕ್ಕೆ ಭಯಪಡುವುದು ಸಂಪೂರ್ಣವಾಗಿ ಅನಗತ್ಯವಾದುದು. ಇನ್ನೂ ಹೇಳಬೇಕೆಂದರೆ ಮರಣವು ಒಂದು ದೊಡ್ಡ ಪಾರಾಗುವಿಕೆ. ಚಿಂತೆಯಿಂದ.
ಅನೇಕ ಜನರು, ವಿಶೇಷವಾಗಿ ಕೆಲಸವಿಲ್ಲದೆ ಕಷ್ಟಪಡುತ್ತಿರುವ ಮಕ್ಕಳು, ಅದೆಲ್ಲವನ್ನೂ ಈಗ ನಾವು ಹೆಚ್ಚು ನೋಡುತ್ತಿದ್ದೇವೆ. ಇದಲ್ಲದೆ ವಿಚ್ಛೇದನ ಮತ್ತು ಇತರ ವಿಷಯಗಳ ಬಗ್ಗೆ ದಿನನಿತ್ಯ ಯೋಚಿಸಿ ಯೋಚಿಸಿ ನೋವು ಪಡುವ ಪೋಷಕರು ಇದ್ದಾರೆ. ನೋವು ಪಡುವ ಪೋಷಕರು ಇದ್ದಾರೆ. ಆಗ ಮರಣದ ನಂತರ ತಾಯಿಯ ಗರ್ಭದಲ್ಲಿ ಇರುವಾಗ ಅದು ನೆನಪಿನಲ್ಲಿರುತ್ತದೆ. ಆದರೆ ನಿಮ್ಮ ಮಗುವಿನ ಬಗ್ಗೆ ಹೆಚ್ಚು ಚಿಂತಿಸುವುದಿಲ್ಲ, ಏಕೆಂದರೆ ನಿಮ್ಮ ಸ್ಥಿತಿಯು ಅದಕ್ಕಿಂತಲೂ ಹೆಚ್ಚು ಸಂಕಷ್ಟಮಯವಾಗಿರುತ್ತದೆ. ಆದ್ದರಿಂದ ಅದರ ಬಗ್ಗೆ ಚಿಂತಿಸುವುದಿಲ್ಲ. ನಂತರ 6 ತಿಂಗಳ ನಂತರ ಹೊರಗೆ ಬಂದ ನಂತರ ಎಲ್ಲವೂ ಮರೆತು ಹೋಗುತ್ತದೆ. ಆಗ ನಿಜವಾಗಿಯೂ ಅದರ ಬಗ್ಗೆ ಸಂತೋಷಪಡಬೇಕಲ್ಲವೇ? ಇದು ಒಂದು ಸೂಪರ್ ಪಾಯಿಂಟ್ ಅಲ್ಲವೇ? ಅನೇಕ ಜನರು ಯಾರಾದರೂ ಸತ್ತ ನಂತರ ಚಿಕ್ಕ ವಯಸ್ಸಿನಲ್ಲಿ ಗಂಡ ಸಾಯುತ್ತಾನೆಂದು ಇಟ್ಟುಕೊಳ್ಳಿ. ಅವರು ನನ್ನನ್ನೇ ನೆನಪಿಸುತ್ತಿರುತ್ತಾರೋ, ನನ್ನ ನೆನಪು ಇರುತ್ತದೆಯೋ ಎಂದು ಯೋಚಿಸುತ್ತಾರೆ. ಅವರು ತಾವೇ ಅಲ್ಲಿ ಗರ್ಭದಲ್ಲಿ ಹೇಳಲಾರದ ಪಾಡು ಪಡುತ್ತಿರುತ್ತಾರೆ. ಹಾಗಿದ್ದಾಗ ಅವರು ನಿಮ್ಮನ್ನು ಏಕೆ ನೆನಪಿಸಿಕೊಳ್ಳಲು ಹೋಗುತ್ತಾರೆ? ಇದು ತಿಳಿದರೆ ನಾವು ಕಷ್ಟಪಟ್ಟು ಅವರನ್ನು ನೆನಪಿಸಿಕೊಳ್ಳುತ್ತಾ ಇರುವುದಿಲ್ಲ. ಆದ್ದರಿಂದ ಸತ್ತವರ ಬಗ್ಗೆ ಚಿಂತಿಸುವುದು ವ್ಯರ್ಥ. ನಾವು ಸತ್ತರೆ ಏನಾಗಬಹುದು ಎಂದು ಚಿಂತಿಸುವುದು ವ್ಯರ್ಥ, ಏಕೆಂದರೆ ಏನೂ ಆಗಿ ಹೋಗುವುದಿಲ್ಲ. ಏಕೆಂದರೆ ತಾಯಿಯ ಗರ್ಭದಲ್ಲಿ ಶಿಕ್ಷೆ ಸಿಗುತ್ತದೆ. ಹಿಂದಿನ ಜನ್ಮದಲ್ಲಿ ಮತ್ತು ಅದಕ್ಕಿಂತ ಮೊದಲು ಮಾಡಿದ ಪಾಪಗಳೆಲ್ಲವೂ ನಿಮ್ಮ ಕಣ್ಣು ಮುಂದೆ ಬಂದು ನಿಲ್ಲುತ್ತವೆ. ಯಾವ ಕುಟುಂಬದಲ್ಲಿ ನೀವು ಹುಟ್ಟುತ್ತಿದ್ದೀರಿ ಎಂದು ಗರ್ಭದಲ್ಲಿ ನಿಮಗೆ ತಿಳಿಯುತ್ತದೆ. ಅದು ಇನ್ನೂ ನೋವನ್ನು ಕೊಡುತ್ತದೆ. ಏಕೆಂದರೆ ಹಿಂದಿನ ಜನ್ಮಕ್ಕಿಂತ ಮುಂದಿನ ಜನ್ಮದಲ್ಲಿ ಖಂಡಿತವಾಗಿಯೂ ಎಲ್ಲಾ ರೀತಿಯಲ್ಲೂ ಕೆಳಮಟ್ಟದ ಕುಟುಂಬದಲ್ಲಿಯೇ ಹುಟ್ಟುತ್ತೀರಿ. ಇವೆಲ್ಲ ನೋವನ್ನು ಕೊಡುತ್ತವೆ, ಆದರೆ ಅದು ಕೇವಲ 6 ತಿಂಗಳು ಮಾತ್ರ. ಅದರ ನಂತರ ಎಲ್ಲವನ್ನೂ ಮರೆತು ಬಿಡುತ್ತೀರಿ. ಏಕೆಂದರೆ ಆ ನೋವೇ ಅವರನ್ನು ತಿದ್ದುತ್ತದೆ. ಮಗುವನ್ನು ನೋಡಿದಾಗ ಏನೂ ತಿಳಿಯದ, ಕಳ್ಳತನವಿಲ್ಲದ, ಕಪಟವಿಲ್ಲದ ರೀತಿಯಲ್ಲಿ ಇರುತ್ತೀರಿ ಅಲ್ಲವೇ? ಒಳಗಿನ ಅಹಂಕಾರದಿಂದ ಪಡೆದ ಹೊಡೆತ ಹಾಗೆ. ಹಾಗಾಗಿ ಅದು ಕೂಡ ಒಂದು ರೀತಿಯಲ್ಲಿ ಒಳ್ಳೆಯದೇ. ಮುಂದಿನ ವಿಷಯವೇನೆಂದರೆ, ಅನೇಕ ಜನರು ನಾನು ಹೋದರೆ ಇವನ ಸ್ಥಿತಿ ಏನಾಗುತ್ತದೆಯೋ, ಇವನ ಸ್ಥಿತಿ ಏನಾಗುತ್ತದೆಯೋ, ಈ ಮಗುವಿನ ಸ್ಥಿತಿ ಏನಾಗುತ್ತದೆಯೋ ಎಂದು ಚಿಂತಿಸುತ್ತಾರೆ. ಹಾಗಾಗಿ ಒಂದು ವಿಷಯ ಅರ್ಥ ಮಾಡಿಕೊಳ್ಳಬೇಕು, ಆ ಆತ್ಮವು ನಿಮಗಿಂತ ಮುಂಚೆಯೇ ಇತ್ತು. ನಿಮ್ಮ ಮಗುವಾಗಿದ್ದರೂ ನಿಮ್ಮ ಮಗುವಾಗಿ ಹುಟ್ಟುವ ಮೊದಲು ಆ ಆತ್ಮವು ಇತ್ತು, ಬೇರೊಂದು ದೇಹದಲ್ಲಿ ಚೆನ್ನಾಗಿಯೇ ಇತ್ತು. ನಿಮ್ಮ ಮಗುವಾಗಿ ಹುಟ್ಟುವ ಮೊದಲು ನಿಮ್ಮ ಮಗುವಾಗಿ ಹುಟ್ಟಿದಾಗ ಇದ್ದ ಸಂತೋಷಕ್ಕಿಂತ ಹೆಚ್ಚು ಸಂತೋಷವನ್ನೇ ಅನುಭವಿಸಿತು. ಅದೇ ರೀತಿ ನಿಮಗೆ ನಂತರವೂ ಅದು ಇರಲಿದೆ, ಚೆನ್ನಾಗಿಯೇ ಇರಲಿದೆ. ನೀವು ಹೋದ ನಂತರ ಆ ಮಗು ಇನ್ನೂ ಚೆನ್ನಾಗಿರಬಹುದು, ಯಾರಿಗೆ ಗೊತ್ತು? ರಾಶಿ ಎಂಬ ವಿಷಯ ಇದೆಯಲ್ಲವೇ? ಅನೇಕ ಜನರನ್ನು ನೋಡಿ, ಅನೇಕ ಶ್ರೀಮಂತರು ಮತ್ತು ಸಾಧನೆ ಮಾಡಿದವರನ್ನು ನೋಡಿ. ನಾನು ಸಾಧಿಸಿದ್ದನ್ನು ನೋಡಲು ನನ್ನ ತಾಯಿ ಇಲ್ಲ, ನನ್ನ ತಂದೆ ಇಲ್ಲ ಅಂತಾರೆ. ಹಾಗಾಗಿ ಅವರು ಜೀವಂತವಾಗಿದ್ದಿದ್ದೇ ಇವರು ಸಾಧನೆ ಮಾಡುವುದನ್ನು ತಡೆದಿತ್ತು. ಏಕೆಂದರೆ ಆ ಪುಣ್ಯದ ಲೆಕ್ಕ ಇದೆ ಅಲ್ಲವೇ?
ಆ ತಾಯಿಗೆ ಪುಣ್ಯದ ಲೆಕ್ಕ ಇಲ್ಲದಿದ್ದರೆ ಮಗು ಚೆನ್ನಾಗಿ ಸಂಪಾದಿಸಿ ಅದನ್ನು ಸುಖವಾಗಿ ತಿನ್ನಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅವರು ಸತ್ತ ನಂತರ ಈ ಮಗುವಿಗೆ ಏಳಿಗೆ ಬರುತ್ತದೆ. ಅದೇ ರೀತಿ ಅನೇಕ ಜನರು ಸೊಸೆ ಬಂದರೆ ಅತ್ತೆ ಮಾವನವರಿಗೆ ಆಗುವುದಿಲ್ಲ, ಸೊಸೆ ಬಂದ ತಕ್ಷಣ ಸತ್ತು ಹೋಗುತ್ತಾರೆ ಎಂದೆಲ್ಲ ನಡೆಯುತ್ತದೆ ಅಲ್ಲವೇ? ಆದರೆ ಅದೇ ಸಮಯದಲ್ಲಿ ಸೊಸೆ ಬಂದ ತಕ್ಷಣ, ಅಂದರೆ ಮದುವೆಯಾಗಿ ಹೆಂಡತಿ ಬಂದ ತಕ್ಷಣ ಗಂಡನಿಗೆ ಇದ್ದಕ್ಕಿದ್ದಂತೆ ಏರುಮುಖ ಇರಬಹುದು. ಆಗ ಆ ಏರುಮುಖವನ್ನು ಅನುಭವಿಸಬೇಕಾದ ಪುಣ್ಯದ ಲೆಕ್ಕ ಹೆಂಡತಿಗೆ ಇರುತ್ತದೆ. ಆದರೆ ಹೆತ್ತ ತಾಯಿಗೆ ಇರುವುದಿಲ್ಲ. ಆದ್ದರಿಂದ ಅವರು ಹೋಗಿಬಿಡುತ್ತಾರೆ. ಹಾಗಾಗಿ ಇಲ್ಲಿ ಎಲ್ಲವೂ ಪುಣ್ಯದ ಲೆಕ್ಕದ ಆಧಾರದ ಮೇಲೆ ನಡೆಯುತ್ತದೆ. ಆದ್ದರಿಂದ ನೀವು ಇರುವುದು ಅಥವಾ ಇಲ್ಲದಿರುವುದು ಅಲ್ಲಿ ಯಾವುದೇ ದೊಡ್ಡ ಪರಿಣಾಮವನ್ನು ಉಂಟುಮಾಡುವುದಿಲ್ಲ. ಆದರೆ ಯಾವಾಗ ಪರಿಣಾಮ ಉಂಟಾಗುತ್ತದೆ ಎಂದರೆ, ಅಜ್ಞಾನದಿಂದ ಅಯ್ಯೋ ಅವರು ಇಲ್ಲದೆ ನಾನು ಹೇಗೆ ಬದುಕಲಿ ಎಂದು ಯೋಚಿಸುವುದರಿಂದ. ಆ ರೀತಿ ಯೋಚಿಸುವುದು ಸ್ವಲ್ಪ ಸಮಯದ ಮಟ್ಟಿಗೆ ಮಾನಸಿಕ ಒತ್ತಡವನ್ನು ಕೊಡುತ್ತದೆ. ಅದರ ಬಗ್ಗೆ ಚಿಂತಿಸದಿದ್ದರೆ ಚೆನ್ನಾಗಿಯೇ ಬದುಕುತ್ತಾರೆ. ಏಕೆಂದರೆ ಹೇಗಾದರೂ ಬದುಕಲು ಹೋಗುತ್ತಿದ್ದಾರೆ. ಆದರೆ ಅದನ್ನು ನೆನೆದು ನೆನೆದು ಅತ್ತು ಅತ್ತು ಅವರ ಆರೋಗ್ಯವು ಕೆಟ್ಟು ಹೋಗುವುದರಿಂದ ಅವರ ಆಯಸ್ಸು ಕಡಿಮೆಯಾಗುತ್ತದೆ. ಮಾನಸಿಕವಾಗಿಯೂ ಭಯಂಕರವಾಗಿ ಬಾಧಿತರಾಗುತ್ತಾರೆ. ಆ ಅಜ್ಞಾನವೇ ಬೇಡ ಎನ್ನುವುದು ನಮ್ಮ ಹೇಳಿಕೆ. ಆದ್ದರಿಂದ ಸಾಯಲು ಹೋಗುವವರು ನಮಗೆ ನಂತರ ಇವರು ಏನಾಗುತ್ತಾರೋ ಎಂದು ಚಿಂತಿಸಬೇಕಾಗಿಲ್ಲ. ಅದೇ ರೀತಿ ಜೀವಂತವಾಗಿರುವವರು ಯಾರನ್ನೂ ನಂಬಿಕೊಂಡಿದ್ದರೂ ಅವರು ಸತ್ತು ಹೋದರು, ಈಗ ಏನಾಗುತ್ತದೆ ಎಂಬ ಚಿಂತೆ ಅಗತ್ಯವಿಲ್ಲ. ಏಕೆಂದರೆ ಅವರಿಗಿಂತ ಮುಂಚೆಯೂ ನೀವು ಇದ್ದಿರಿ, ಅದರ ನಂತರವೂ ನೀವು ಇರುತ್ತೀರಿ. ನಿಮ್ಮ ಪುಣ್ಯದ ಲೆಕ್ಕವೇ ನಿಮ್ಮನ್ನು ರಕ್ಷಿಸಲು ಹೋಗುತ್ತಿದೆ. ಅನೇಕ ಜನರು ನೋಡಿ ಬಡತನದಿಂದ ನೇರವಾಗಿ ಶ್ರೀಮಂತರಾಗಿರುತ್ತಾರೆ. ಬಡತನದಿಂದ ನೇರವಾಗಿ ಶ್ರೀಮಂತರಾಗಿರುತ್ತಾರೆ. ಅದು ತುಂಬಾ ಸಾಮರ್ಥ್ಯ ಹೀಗೆಂದು ಪಾಸಿಟಿವ್ ಸ್ಪೀಚ್, ಮೋಟಿವೇಶನಲ್ ಸ್ಪೀಚ್ ಎಲ್ಲ ಕೊಟ್ಟಿರುತ್ತಾರೆ. ಆದರೆ ಅಲ್ಲಿನ ವಿಷಯವೇನೆಂದರೆ ಅವರ ಪುಣ್ಯದ ಲೆಕ್ಕ ಇರುತ್ತದೆ. ಅದು ಅವರನ್ನು ಹಿಡಿದು ತಳ್ಳುತ್ತದೆ. ಆ ಪುಣ್ಯಕ್ಕಾಗಿ ಫಲವನ್ನು ಪಡೆಯಬೇಕು ಅಲ್ಲವೇ? ಆದ್ದರಿಂದ ಅವರು ಕಷ್ಟಪಟ್ಟಿರುತ್ತಾರೆ. ಏಕೆಂದರೆ ಕಲಿಯುಗದಲ್ಲಿ ಕಷ್ಟಪಟ್ಟು ಮಾತ್ರ ಅದನ್ನು ಪಡೆಯಲು ಸಾಧ್ಯ. ಆದರೂ ಅದು ನಿಮ್ಮದೇ. ಅದನ್ನು ನೀವು ಪಡೆದಿರುತ್ತೀರಿ. ಒಂದು ಎನ್ಜಿಆರ್ ಹಾಡು ಬರುತ್ತದೆ. ಅದರಲ್ಲಿ ಈ ಆಧ್ಯಾತ್ಮಿಕ ರಹಸ್ಯವು ಅಡಗಿದೆ. ನಿಮಗೊಂದು ಪಾಲು, ನನಗೊಂದು ಪಾಲು ಲೋಕದಲ್ಲಿ ಖಂಡಿತ ಇದೆ ಎಂದು ಇರುತ್ತದೆ. ಏಕೆಂದರೆ ಇನ್ನೂ ಮುಂದೆ ಹೋಗುತ್ತಾ ಈ ರೀತಿಯ ಕಾಲಘಟ್ಟ ಬರಲಿದೆ. ಕೋಟ್ಯಾಧೀಶ್ವರರಿಗೂ ಊಟಕ್ಕೆ ದಾರಿ ಇಲ್ಲದ ಸ್ಥಿತಿ. ಇದು ಏಕೆ ನೆಗೆಟಿವ್ ಆಗಿದೆಯಲ್ಲವೇ ಅಂತೀರಿ? ಚಿಂತಿಸಬೇಡಿ. ಆದರೆ ನಿಮಗೆ ಏನೂ ಆಗುವುದಿಲ್ಲ. ಇದು ತುಂಬಾ ಆಶ್ಚರ್ಯಕರವಾಗಿದೆ ಅಲ್ಲವೇ? ಕೋಟ್ಯಾಧೀಶ್ವರರಿಗೆ ಊಟ ಸಿಗದಿದ್ದಾಗ ನಿಮಗೆ ಮಾತ್ರ ಹೇಗೆ ಸಿಗುತ್ತದೆ ಎಂದು ಅನುಮಾನವಿರುತ್ತದೆ. ನಾನು ಇದನ್ನು ಹೇಳುತ್ತಿಲ್ಲ, ದೇವರು ಹೇಳುತ್ತಾನೆ. ಇದು ಬೈಬಲ್ನಲ್ಲಿ ಪ್ರಕಟಗೊಂಡಿದೆ.
ಏನು ಪ್ರಕಟಗೊಂಡಿದೆ ಎಂದರೆ, ಕಾಗೆಗೂ ಗುಬ್ಬಿಗೂ ಕೂಡ ಮುಂದಿನ ಊಟವನ್ನು ಸಿದ್ಧಪಡಿಸಿದ ದೇವರಿಗೆ ಅದಕ್ಕಿಂತ ಉನ್ನತವಾದವನು ಮನುಷ್ಯನಲ್ಲವೇ? ನಿಮಗೆ ಏನನ್ನೂ ಮಾಡುವುದಿಲ್ಲವೇ? ಆದ್ದರಿಂದ ಏನನ್ನು ತಿನ್ನಬೇಕು, ಏನನ್ನು ಧರಿಸಬೇಕು ಎಂದು ಏಕೆ ಚಿಂತಿಸಿ ಸಾಯುತ್ತೀರಿ ಎಂದು ಯೇಸು ಹೇಳಿರುತ್ತಾರೆ. ಇವೆಲ್ಲವೂ ಕೊನೆಯ ಸಮಯದ ವಿಷಯ. ಏಕೆಂದರೆ ಲೋಕದಲ್ಲಿರುವ ಎಲ್ಲಾ ಕೋಟ್ಯಾಧೀಶ್ವರರಿಗೆ ಊಟ ಸಿಗದಿದ್ದಾಗ ನಿಮಗೆ ಮಾತ್ರ ಹೇಗೆ ಸಿಗುತ್ತದೆ ಎಂದರೆ, ಕೋಟ್ಯಾಧೀಶ್ವರನು ಹಣವನ್ನು ಕೂಡಿಟ್ಟಿರುತ್ತಾನೆ, ಆದರೆ ಅದೆಲ್ಲವೂ ಮಣ್ಣಾಗಿ ಹೋಗುವುದನ್ನು ಅವನು ನೋಡುತ್ತಾನೆ. ಈಗ ಉಕ್ರೇನ್ನಲ್ಲಿ ನೋಡಿ, ಎಷ್ಟು ಕೋಟ್ಯಾಧೀಶ್ವರರು ಇದ್ದಿರಬಹುದು, ಪ್ಯಾಲೆಸ್ತೀನ್ನಲ್ಲಿ ಇದ್ದಿರಬಹುದು. ಎಲ್ಲ ಸ್ಥಳವನ್ನು ಖಾಲಿ ಮಾಡಿ ಹೋದರಲ್ಲವೇ? ಇಂದು ಊಟವಿಲ್ಲದೆ ನಿರಾಶ್ರಿತರ ಶಿಬಿರದಲ್ಲಿ ಇರುತ್ತಾರಲ್ಲವೇ? ಆ ಹಣವು ಅವರನ್ನು ಎಲ್ಲಿ ರಕ್ಷಿಸಿತು? ಹಾಗಾಗಿ ಆ ಪುಣ್ಯದ ಲೆಕ್ಕ ಕೊನೆಯಲ್ಲಿ ಪುಣ್ಯದ ಲೆಕ್ಕವನ್ನು ಕಳೆದುಕೊಳ್ಳುತ್ತಾರೆ. ಹಾಗಾಗಿ ದೇವರು ನಿಮ್ಮ ಪುಣ್ಯದ ಲೆಕ್ಕವು ನಿಮ್ಮನ್ನು ರಕ್ಷಿಸುತ್ತದೆ ಎಂದು ಹೇಳುತ್ತಾರೆ. ಈಗ ಒಂದು ದೊಡ್ಡ ಅನುಮಾನ, ನನಗೆ ಪುಣ್ಯದ ಲೆಕ್ಕ ಇದೆಯೇ, ಪಾಪದ ಲೆಕ್ಕ ಇದೆಯೇ ಎಂದು ನನಗೆ ಹೇಗೆ ತಿಳಿಯುತ್ತದೆ? ನಾವು ಹಿಂದಿನ ಜನ್ಮದಲ್ಲಿ ಏನೇನು ಮಾಡಿದ್ದೇವೆ? ಇದಕ್ಕೆ ಮೊದಲು ಇರುವ ಹಲವು ಜನ್ಮಗಳಲ್ಲಿ ಎಂಬುದು ಒಂದು ನ್ಯಾಯಸಮ್ಮತವಾದ ಪ್ರಶ್ನೆ. ಅದಕ್ಕೆ ದೇವರು ಆ ಪಾಪದ ಲೆಕ್ಕವನ್ನು ಅಳಿಸುವುದಕ್ಕೆ ಮತ್ತು ಪುಣ್ಯದ ಲೆಕ್ಕವನ್ನು ತುಂಬಿಕೊಳ್ಳುವುದಕ್ಕೆ ಇರುವ ಮಾರ್ಗವನ್ನು ಕಲಿಸಿಕೊಡುತ್ತಾನೆ. ಆದರೆ ಆ ಪುಣ್ಯದ ಲೆಕ್ಕವು ಈಗ ನಿಮಗೆ ಸಹಾಯ ಮಾಡುವುದಿಲ್ಲ, ಏಕೆಂದರೆ ಈ 5000 ವರ್ಷಗಳ ಕಾಲಚಕ್ರದಲ್ಲಿ ನಾವು ಯಾವ ಕಾಲಘಟ್ಟದಲ್ಲಿ ಇದ್ದೇವೆ? ಕೊನೆಯ ಸಮಯದಲ್ಲಿ ಇದ್ದೇವೆ. ಏಕೆಂದರೆ ಕಲಿಯುಗವು ನಾಶವಾಗಲು 100 ವರ್ಷಗಳ ಮೊದಲು ಮಾತ್ರ ದೇವರು ಬರುತ್ತಾನೆ. ಅವರು ಬಂದು 90 ವರ್ಷಗಳಾಗಿವೆ. ಹಾಗಾಗಿ ನಾವು ತುಂಬಾ ಕೊನೆಯ ಸಮಯದಲ್ಲಿ ಇದ್ದೇವೆ. ಈಗ ಈ 5000 ವರ್ಷಗಳನ್ನು ನಾವು ಒಂದು ಕಲ್ಪ ಎಂದು ಕರೆಯುತ್ತೇವೆ. ಇದು ಮುಗಿದು ಇದೇ ಭೂಮಿಯು ಸತ್ಯಯುಗ ಸ್ವರ್ಗವಾಗಿ ಆಗಲು ಹೋಗುತ್ತಿದೆ. ಆ ಸ್ವರ್ಗದಲ್ಲಿ ನಾವು ಹುಟ್ಟಬೇಕೆಂದರೆ ಪುಣ್ಯದ ಲೆಕ್ಕವನ್ನು ತುಂಬಿಕೊಳ್ಳಬೇಕು. ಹೀಗೆ ತುಂಬಿಕೊಳ್ಳುವುದನ್ನು ನೀವು ಖರ್ಚು ಮಾಡಲು ಮುಂದಿನ 5000 ವರ್ಷಗಳು ಬೇಕಾಗುತ್ತವೆ. ಆ 5000 ವರ್ಷಗಳ ಕೊನೆಯಲ್ಲಿ ಎಲ್ಲವನ್ನೂ ಕಳೆದುಕೊಂಡಾಗ ದೇವರು ಮತ್ತೆ ಈ ಜ್ಞಾನವನ್ನು ಕೊಟ್ಟು ಆತ್ಮದೊಳಗೆ ಎಲ್ಲವನ್ನೂ ತುಂಬುತ್ತಾನೆ. ಇದುವೇ ನಂತರ ನಿಮಗೆ ಸ್ಥೂಲ ಸಂಪತ್ತಾಗಿ ಬರುತ್ತದೆ. ಹೇಗೆ ತುಂಬುತ್ತಾನೆ ಎಂದರೆ, ಪುಣ್ಯ ಕರ್ಮ ಮಾಡಿದರೆ ಪುಣ್ಯವು ಶೇಖರವಾಗುತ್ತದೆ. ಯಾವುದು ಪುಣ್ಯ ಕರ್ಮ ಎಂದು ಅವರು ಕಲಿಸಿಕೊಡುತ್ತಾರೆ. ನಾವು ಎಲ್ಲರೂ ಈಗ ಭಿಕ್ಷುಕರಾಗಿದ್ದೇವೆ, ಏನು ಪುಣ್ಯವನ್ನು ಮಾಡುವುದು ಎಂದು ಕೇಳುತ್ತೀರಿ? ನ್ಯಾಯಸಮ್ಮತವಾದ ಪ್ರಶ್ನೆ. ದೇವರು ಕಲಿಸಿಕೊಡುವ ಪುಣ್ಯ ಕರ್ಮವನ್ನು ಮಾಡಲು ನಿಮಗೆ ಒಂದು ಪೈಸೆಯೂ ಅಗತ್ಯವಿಲ್ಲ. ಆದರೆ ನೀವು ಕೋಟಿ ಕೋಟಿ ಕೋಟಿಯನ್ನು ಅನ್ನದಾನಕ್ಕಾಗಲಿ ಅಥವಾ ಬಡವರಿಗೆ ಕೊಡಲು ಖರ್ಚು ಮಾಡಿದರೂ ಕಲ್ಪನೆಗೂ ಎಟುಕದ ಮಟ್ಟಿಗೆ ಪುಣ್ಯದ ಲೆಕ್ಕ ಇದರಲ್ಲಿ ಏರುತ್ತದೆ.
5,000 ವರ್ಷಗಳ ಕಾಲ ನಿಮ್ಮ ಜೊತೆಯಲ್ಲಿಯೇ ಬರುತ್ತದೆ ಎಂದರೆ ನೋಡಿಕೊಳ್ಳಿ. ಅನ್ಯಥಾ ನೀವು ಅನೇಕ ಬಡವರಿಗೆ ದಾನ ಪುಣ್ಯ ಎಲ್ಲ ಮಾಡಿದರೆ ಆ ಪುಣ್ಯದ ಲೆಕ್ಕವು ಮುಂದಿನ ಒಂದು ಜನ್ಮಕ್ಕೆ ಮಾತ್ರ ಬರುತ್ತದೆ. ಅಂದರೆ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟುತ್ತೀರಿ. ಆದರೆ ಆ ಹಣವನ್ನೇ ಇಟ್ಟುಕೊಂಡು ಕೂಡ ಮುಂದಿನ ಜನ್ಮದಲ್ಲಿ ನೀವು ಪಾಪವನ್ನು ಮಾಡಬಹುದು ಅಲ್ಲವೇ? ಆದರೆ ಈಗ ಸ್ವರ್ಗದಲ್ಲಿ ಮೊದಲ 2,500 ವರ್ಷಗಳು ಪಾಪವೇ ನಡೆಯುವುದಿಲ್ಲ. ಅಂದರೆ ಏನು ಅರ್ಥ? ನಿಮ್ಮ ಪುಣ್ಯದ ಲೆಕ್ಕವು ನಾಶವಾಗುವುದೇ ಇಲ್ಲ. ಇನ್ನೂ ಹೇಳಬೇಕೆಂದರೆ ಮುಂದಿನ 2,500 ವರ್ಷಗಳಿಗೂ ನೀವು ಯಾವ ಯಾವ ಕುಟುಂಬದಲ್ಲಿ ಹುಟ್ಟುತ್ತೀರಿ, ಎಷ್ಟು ಶ್ರೀಮಂತರಾಗಿ ಹುಟ್ಟುತ್ತೀರಿ ಎಂಬುದನ್ನು ಈ ಒಂದು ಜನ್ಮದಲ್ಲಿ ಮಾಡುವ ಪುಣ್ಯದಲ್ಲಿಯೇ ನೀವೇ ಫಿಕ್ಸ್ ಮಾಡಿಬಿಡುತ್ತೀರಿ. ನಿಮ್ಮ ಹಣೆಬರಹವನ್ನು ನೀವೇ ಬರೆದು ಬಿಡುತ್ತೀರಿ. ಹಾಗಾಗಿ ಹೇಳಲು ಬಂದ ವಿಷಯವೇನೆಂದರೆ ಪುಣ್ಯದ ಲೆಕ್ಕವು ಸದ್ಯಕ್ಕೆ ಇಲ್ಲ, ಇನ್ನೂ ಬರುವುದಕ್ಕಾಗಿ. ಏಕೆಂದರೆ ಈಗ ಎಲ್ಲವೂ ನಾಶವಾಗಲಿದೆ. ಈಗ ಪುಣ್ಯದ ಲೆಕ್ಕವನ್ನು ಸಂಗ್ರಹಿಸಿ ಏನು ಮಾಡಲು ಹೋಗುತ್ತಿದ್ದೀರಿ? ಆದ್ದರಿಂದ ಭವಿಷ್ಯಕ್ಕಾಗಿ ಸಂಗ್ರಹಿಸಿ ಇಡುತ್ತಿದ್ದೀರಿ. ಸರಿ, ಆದರೆ ಈಗ ಬಹಳಷ್ಟು ಪಾಪವನ್ನು ಮಾಡಿದ್ದೇವಲ್ಲ, ಏನು ಮಾಡುವುದು? ಅದಕ್ಕಾಗಿಯೇ ದೇವರು ಆ ಪಾಪವನ್ನು ಅಳಿಸುವುದಕ್ಕೆ ಮಾರ್ಗ ಹೇಳುತ್ತಾನೆ. ಪಾಪವನ್ನು ಅಳಿಸುವುದಕ್ಕೂ ಮತ್ತು ಪುಣ್ಯವನ್ನು ಏರಿಸುವುದಕ್ಕೂ ಒಂದೇ ಮಾರ್ಗ. ಆ ಮಾರ್ಗ ಯಾವುದು ಗೊತ್ತೇ? ಸ್ವರ್ಗದಲ್ಲಿ ಕಾಮ, ಕೋಪ, ಪಟ್ಟು, ಪೇರಾಸೆ, ಅಹಂಕಾರ ಅಂದರೆ ಏನೆಂದು ತಿಳಿದಿರುವುದಿಲ್ಲ. 2,500 ವರ್ಷಗಳ ನಂತರ ಇದೇ ಭೂಮಿಯು ನರಕವಾದಾಗ ಮಾತ್ರ ಪಾಪ, ಕಾಮ, ಕೋಪ, ಪಟ್ಟು, ಪೇರಾಸೆ, ಅಹಂಕಾರದಲ್ಲಿ ಬಂದು ಪಾಪ ಮಾಡುತ್ತೇವೆ. ಅದಕ್ಕೆ ಕಾರಣವೇನೆಂದರೆ ನಾವು ನಮ್ಮನ್ನು ದೇಹವೆಂದು ಭಾವಿಸಿಕೊಳ್ಳುತ್ತೇವೆ. ಸ್ವರ್ಗದಲ್ಲಿ ಈ ದೇಹವನ್ನು ನಡೆಸುವ ಆತ್ಮ ಎಂಬ ಭಾವನೆಯಲ್ಲಿ ಇರುತ್ತೀರಿ. ಒಬ್ಬರನ್ನೊಬ್ಬರು ಆತ್ಮವೆಂದು ನೋಡುತ್ತೀರಿ, ಅಂದರೆ ಜೀವ. ಅದು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಹೊಳೆಯುವುದರಿಂದಲೇ ಇಲ್ಲಿ ಪೊಟ್ಟು ಇಡುವ ಪದ್ಧತಿ ಇದೆ. ಜೀವವನ್ನೇ ಹಿಂದಿಯಲ್ಲಿ ಆತ್ಮ ಎಂದು ಹೇಳುತ್ತೇವೆ. ಹಾಗಾಗಿ ನೀವು ಆತ್ಮ ಎಂಬುದನ್ನು ಮರೆತು ದೇಹವೆಂದು ನೆನಪಿಸಿಕೊಂಡಿರಿ. ಅದೇ ನೀವು ಮಾಡಿದ ಮೊದಲ ಪಾಪವಾಗಿದೆ. ಅದರ ನಂತರವೇ ಕಾಮ, ಕೋಪ, ಪಟ್ಟು, ಪೇರಾಸೆ, ಅಹಂಕಾರಕ್ಕೆಲ್ಲ ಬೀಳುತ್ತೀರಿ. ಸ್ವರ್ಗದಲ್ಲಿ ಗಂಡು ಹೆಣ್ಣು ಅಷ್ಟು ಸುಂದರವಾಗಿರುತ್ತಾರೆ. ಮನಸ್ಸು ಸಣ್ಣ ಚಲನೆಯನ್ನೂ ಅನುಭವಿಸುವುದಿಲ್ಲ. ಕಾಮ ಎಂದರೆ ಏನೆಂದೇ ತಿಳಿದಿರುವುದಿಲ್ಲ. ಗಂಡ ಮತ್ತು ಹೆಂಡತಿ ನಮಗೆ ಒಬ್ಬ ವಾರಸುದಾರ ಬೇಕು ಎಂದು ಬಯಸಿದಾಗ ಮಾತ್ರ ಹೆಂಡತಿ ಗರ್ಭಿಣಿಯಾಗುತ್ತಾಳೆ, ಕಾಮದಿಂದಲ್ಲ. ಅದಕ್ಕಾಗಿಯೇ ಸ್ವರ್ಗದಲ್ಲಿ ಬದುಕಿದವರನ್ನು ಹಿಂದೂಗಳು ದೇವಸ್ಥಾನ ಕಟ್ಟಿ ಪೂಜಿಸುತ್ತಾರೆ. ಆದರೆ ಹಾಗೆ ಬದುಕಿದವರೇ ನಾವು ಎಂಬುದನ್ನು ಮರೆತು ಬಿಟ್ಟಿದ್ದೇವೆ. ಇದನ್ನು ನೆನಪಿಸಲು ಕೊನೆಯ 100 ವರ್ಷ ಶಿವ ಪರಮಾತ್ಮನು ಈ ಭೂಮಿಗೆ ಬರುತ್ತಾನೆ. ಒಬ್ಬ ವಯೋವೃದ್ಧನ ದೇಹದೊಳಗೆ ಪ್ರವೇಶಿಸುತ್ತಾನೆ. ಏಕೆಂದರೆ ನಮ್ಮಂತೆ ತಾಯಿಯ ಗರ್ಭದಲ್ಲಿ ಹುಟ್ಟುವುದಿಲ್ಲ. ಆ ಶಿವನನ್ನೇ ಅಲ್ಲ ಅಥವಾ ಪರಮಪಿತ ಎಂದು ಇತರ ಮತದಲ್ಲಿ ಹೇಳುತ್ತಾರೆ. ದೇವರು ಒಬ್ಬನೇ.
ಅವರು ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇದ್ದಾರೆ. ಆ ಬೆಳಕಿನ ಲೋಕವನ್ನೇ ಪರಂಧಾಮ, ಪರಲೋಕ ಎಂದು ಹೇಳುತ್ತೇವೆ. ದೇವರು ಮಾತ್ರವಲ್ಲ, ಆತ್ಮಗಳಾದ ನಾವು ಕೂಡ ಭೂಮಿಗೆ ಬರುವುದಕ್ಕಿಂತ ಮೊದಲು ಇಲ್ಲಿಯೇ ಇದ್ದೆವು. ಲೋಕವು ನಾಶವಾಗುವಾಗ ಮೊದಲು ಅಲ್ಲಿಗೆ ಹೋಗಿಬಿಡುತ್ತೇವೆ. ಹೋದ ನಂತರ ನೀವು ಈ ದೇಹವನ್ನು ಬಿಡುವ ಮೊದಲು ಸ್ವರ್ಗಕ್ಕೆ ಹೋಗಲು ಅರ್ಹತೆಯನ್ನು ತುಂಬಿಕೊಂಡರೆ ಸ್ವರ್ಗದಲ್ಲಿ ಹುಟ್ಟುತ್ತೀರಿ. ಇಲ್ಲವಾದರೆ ಸ್ವರ್ಗವು ಮುಗಿದು ನರಕವಾದ ನಂತರವೇ ಹುಟ್ಟುತ್ತೀರಿ. ನಿಜವಾಗಿಯೂ ಇದು ದುಃಖ ತುಂಬಿದ ಲೋಕ. ಆದರೆ ಈ ಸಮಯದಲ್ಲಿ ನೀವು ಮರಣವನ್ನು ಕಂಡು ತುಂಬಾ ತುಂಬಾ ಸಂತೋಷಪಡಬೇಕು. ಏಕೆಂದರೆ ಮರಣವು ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಉಡುಪನ್ನು ಬದಲಾಯಿಸುವ ಹಾಗೆ ದೇಹವನ್ನು ಬದಲಾಯಿಸುವುದು. ಇದಕ್ಕೆ ಮೊದಲು ಜನ್ಮದಲ್ಲಿ ನೀವು ಮರಣಕ್ಕೆ ಭಯಪಟ್ಟಿದ್ದರೂ ಒಂದು ನ್ಯಾಯವಿತ್ತು. ಏಕೆಂದರೆ ಅದಕ್ಕಿಂತ ಕೆಳಮಟ್ಟದ ಜನ್ಮವನ್ನು ನಾವು ಪಡೆಯಲಿದ್ದೇವೆ ಎಂದು ನಮಗೆ ತಿಳಿದಿರುತ್ತದಲ್ಲವೇ? ಒಂದು 20 ವರ್ಷದಲ್ಲಿ ಜಗತ್ತು ಎಷ್ಟು ಕೆಟ್ಟದಾಗಿ ಆಗುತ್ತಿದೆ ಎಂದು ನೋಡುತ್ತಿದ್ದೇವೆ. ಆದರೆ ಈಗ ಜಗತ್ತು ತುಂಬಾ ತುಂಬಾ ಅದ್ಭುತವಾಗಿ ಬದಲಾಗಲು ಹೋಗುತ್ತಿದೆ. ಇನ್ನು ಕೆಲವು ವರ್ಷಗಳಲ್ಲಿ ಅಲ್ಲಿ ಹುಟ್ಟಲು ಹೋಗುತ್ತಿದ್ದೀರಿ. ಮುಂದಿನ ಜನ್ಮದಲ್ಲಿ ಸುಖವಾದ ಲೋಕದಲ್ಲಿ ಹುಟ್ಟುತ್ತಿರುವುದು ಮಾತ್ರವಲ್ಲ, ದುಃಖ ತುಂಬಿದ ಲೋಕಕ್ಕೆ ಸಂಪೂರ್ಣವಾಗಿ ಟಾಟಾ ಹೇಳುತ್ತಿದ್ದೇವೆ ಎಂದರೆ ಎಷ್ಟು ಸಂತೋಷವಾಗಿ ದೇಹವನ್ನು ಬಿಡಬೇಕು ಅಲ್ಲವೇ? ಆದರೆ ಅದಕ್ಕೂ ಮೊದಲು ಆತ್ಮದೊಳಗೆ ಶಕ್ತಿಯನ್ನು ತುಂಬಿಕೊಳ್ಳಬೇಕು ಅಲ್ಲವೇ? ಯಾವುದೇ ಕಾರಣಕ್ಕೂ ಈ ದೇಹವನ್ನು ಬಿಟ್ಟು ಜೀವ ಹೋಗುವಂತಹ ಯಾವುದೇ ಕಾರ್ಯವನ್ನು ಮಾಡಬೇಡಿ ಎನ್ನುತ್ತಾರೆ. ಎಷ್ಟೇ ರೋಗ ಬರಲಿ, ಕಷ್ಟ ಬರಲಿ, ಏನೇ ಬರಲಿ. ಏಕೆಂದರೆ ಈ ದೇಹದಿಂದ ಮಾತ್ರ ನೀವು ಪುಣ್ಯದ ಲೆಕ್ಕವನ್ನು ಸೇರಿಸಿಕೊಳ್ಳಲು ಸಾಧ್ಯ. ದುಃಖ ಹೆಚ್ಚಾದಷ್ಟು ಒಳ್ಳೆಯದು, ಪಾಪ ಕಡಿಮೆಯಾಗುತ್ತದೆ. ಆದರೆ ಆ ದುಃಖ ಬರುತ್ತಿರುವುದು ಈ ಮೊದಲು ಮಾಡಿದ ಪಾಪದಿಂದ ಅಲ್ಲವೇ? ಈಗ ನೀವು ಮಾಡಬೇಕಾದ್ದು ಇಷ್ಟೇ, ಆತ್ಮ ಎಂದು ಬಂದು ಶಿವ ಪರಮಾತ್ಮನನ್ನು ನೆನಪಿಸಿಕೊಳ್ಳುತ್ತಾ ಇರಬೇಕು. ಅವರು ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇದ್ದಾರೆ. ಆತ್ಮವು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಇದೆ. ದೇವರು ಹೇಳುತ್ತಾನೆ, ದೇಹವಿದೆ ಎಂಬುದನ್ನು ಮರೆತು ಬಿಡಿ. ನಿಮ್ಮನ್ನು ಬೆಳಕಿನಂತೆ ಅನುಭವಿಸಿ. ಆ ಬೆಳಕಿನಲ್ಲಿ ಆತ್ಮದಲ್ಲಿ ಪಾಪವು ತುಂಬಿಕೊಂಡಿದೆ. ಶಿವ ಪರಮಾತ್ಮನನ್ನು ನೆನೆದು ನೆನೆದು ನಾನು ಆ ಪಾಪವನ್ನು ಸುಟ್ಟು ಹಾಕುತ್ತಿದ್ದೇನೆ ಎಂದು ಆ ನೆನಪಿನಲ್ಲಿಯೇ ಇರಬೇಕು. ಇಷ್ಟೇ ಯೋಗ. ಹಾಗೆ ನೆನೆಸುತ್ತಾ ನೆನೆಸುತ್ತಾ ಪಾಪವು ಸುಡುತ್ತಾ ಸುಡುತ್ತಾ ಕಾಮ, ಕೋಪ, ಪಟ್ಟು, ಪೇರಾಸೆ, ಅಹಂಕಾರ ಎಲ್ಲದರಿಂದ ಬುದ್ಧಿಯು ದೂರವಾಗಿ ಆತ್ಮವು ಬಲ ಪಡೆಯಲು ಪ್ರಾರಂಭಿಸುತ್ತದೆ. ಆಗ ಏನಾಗುತ್ತದೆ ಎಂದರೆ ಯಾವುದರ ಬಗ್ಗೆಯೂ ಚಿಂತಿಸುವುದಿಲ್ಲ, ವ್ಯರ್ಥ ಆಲೋಚನೆಯೇ ಬರುವುದಿಲ್ಲ. ನಾನು ಸ್ವರ್ಗಕ್ಕೆ ಹೋಗುತ್ತಿದ್ದೇನೆ ಎಂಬ ಆ ಒಂದು ಪಾಸಿಟಿವ್ ಆಲೋಚನೆ ಮಾತ್ರ ಇರುವಾಗ ಏನಾಗುತ್ತದೆ ಎಂದರೆ ಸಂತೋಷವಾಗಿ ಇರುತ್ತೀರಿ, ಸಂತೋಷವಾಗಿ ಇರುತ್ತೀರಿ. ಹೋಗುವ ದಾರಿ ಹೇಗಿದೆ ಎಂಬುದು ಸಮಸ್ಯೆಯಲ್ಲ, ಹೋಗಲು ಹೋಗುವ ಸ್ಥಳ ಯಾವುದು ಎಂಬುದೇ ನಶೆಯಲ್ಲಿ ಇರುತ್ತೀರಿ. ಉಳಿದಂತೆ ಹೋಗುವ ದಾರಿಯಲ್ಲಿ ಇದು ನರಕ ಅಲ್ಲವೇ?
ಬಹಳಷ್ಟು ದುಃಖಗಳೆಲ್ಲ ಬರುತ್ತವೆ. ಅದನ್ನು ಗಮನಿಸುವುದಿಲ್ಲ, ಏಕೆಂದರೆ ದೇಹವೇ ಇಲ್ಲ. ಹಾವಿನ ಚರ್ಮ ಸುಲಿಯುವಂತೆ ದೇಹವನ್ನು ಕಳಚಿಬಿಟ್ಟಿದ್ದೀರಿ. ಹಾಗಾದರೆ ದೇಹವೇ ಇಲ್ಲ ಎಂದರೆ ಆ ದೇಹದೊಂದಿಗೆ ಸಂಬಂಧಿಸಿದ ಸಂಬಂಧಗಳಿಗೂ ನನಗೂ ಸಂಬಂಧವಿಲ್ಲ. ಆದರೆ ಆ ಕುಟುಂಬದಲ್ಲಿರುವವರನ್ನು ನಾನು ನೋಡಿಕೊಳ್ಳುತ್ತೇನೆ, ಇರುವವರೆಗೆ ಅಷ್ಟೇ. ಅದರ ನಂತರ ಅವರವರ ಪುಣ್ಯದ ಲೆಕ್ಕ. ನಾನು ಈಗ ನೋಡಿಕೊಳ್ಳುತ್ತಿರುವುದು ಕೂಡ ಅವರ ಪುಣ್ಯದ ಲೆಕ್ಕವೇ ಅಲ್ಲವೇ? ಆದ್ದರಿಂದ ನಾವು ಕರ್ತವ್ಯವನ್ನು ಮಾಡಿರುತ್ತೇವೆ, ಫಲವನ್ನು ನಿರೀಕ್ಷಿಸುವುದಿಲ್ಲ. ಇದೇ ಗೀತೆಯಲ್ಲಿ ಕರ್ತವ್ಯ ಮಾಡು, ಫಲವನ್ನು ನಿರೀಕ್ಷಿಸಬೇಡ ಎಂದು ಹಾಕಿರುವ ನಿಜವಾದ ಅರ್ಥ. ಅದರ ಬಗ್ಗೆ ಪ್ರತ್ಯೇಕವಾಗಿ ಮುಂದಿನ ವಿಡಿಯೋ ಮಾಡುತ್ತೇವೆ. ಇಂದು ನೋಡಿ, ಈ ಕಲಿಯುಗದಲ್ಲಿ ನಾವು ಮುದ್ದಾಗಿ ಬೆಳೆಸಿದ ನಾಯಿಯನ್ನು ಕಂಡು ಇಂದು ಭಯಪಡುತ್ತಿದ್ದೇವೆ, ಹಸುವನ್ನು ಕಂಡು ಭಯಪಡುತ್ತಿದ್ದೇವೆ. ಅಷ್ಟು ಕೆಟ್ಟದಾಗಿ ಜಗತ್ತು ಬದಲಾಗುತ್ತಿದೆ. ಆದರೆ ನಾವು ಹೋಗಲು ಹೋಗುವ ಸ್ವರ್ಗದಲ್ಲಿ ಸಿಂಹವು ನಮ್ಮೊಂದಿಗೆ ಅಷ್ಟು ಪ್ರೀತಿಯಿಂದ ಇರುತ್ತದೆ. ಅದಕ್ಕಾಗಿಯೇ ಸಿಂಹ ಮತ್ತು ಹಸು ಒಟ್ಟಿಗೆ ಸ್ವರ್ಗದಲ್ಲಿ ನೀರು ಕುಡಿಯುತ್ತವೆ ಎಂದು ಬೈಬಲ್ ಮತ್ತು ಕುರಾನಿನಲ್ಲಿ ಕೂಡ ಹಾಕಿರುತ್ತದೆ. ಇದೇ ಭಾರತ ಭೂಮಿಯಲ್ಲಿ ಮಾತ್ರ ಆ ಅದ್ಭುತ ನಡೆಯಲು ಹೋಗುತ್ತಿದೆ. ಭಾರತ ಭೂಮಿಯೇ ಸ್ವರ್ಗವಾಗಿ ಆಗಲು ಹೋಗುತ್ತಿದೆ. ಹಾಗಾಗಿ ದೇವರು ಬಂದಿರುವುದು ಏಕೆ ಗೊತ್ತೇ? ಈ ಲೋಕ ವಿನಾಶದ ಭಯವಿಲ್ಲದೆ ನಿಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವುದಕ್ಕೆ. ದೇಹವನ್ನು ಆನಂದವಾಗಿ ಬಿಡುವುದು ಹೇಗೆ ಎಂದು ಕಲಿಸಿಕೊಡುತ್ತಾನೆ. ಏಕೆಂದರೆ ಆನಂದವಾಗಿ ದೇಹವನ್ನು ಬಿಟ್ಟರೆ ಮಾತ್ರ ಆನಂದಮಯವಾದ ಲೋಕಕ್ಕೆ ಹೋಗಲು ಸಾಧ್ಯ. ದುಃಖಪಟ್ಟು ದೇಹವನ್ನು ಬಿಟ್ಟರೆ ದುಃಖ ತುಂಬಿದ ಇದೇ ಲೋಕದಲ್ಲಿ ನೀವು ಸಿಕ್ಕಿಹಾಕಿಕೊಳ್ಳುತ್ತೀರಿ. ಆದ್ದರಿಂದ ಮುಖ್ಯವಾಗಿ ಯಾವುದೂ ನನ್ನದಲ್ಲ, ನಾನು ಈಗಾಗಲೇ ಸತ್ತು ಹೋಗಿದ್ದೇನೆ, ಕೇವಲ ಒಂದು ಬೆಳಕಿನ ಬಿಂದುವಾಗಿದ್ದೇನೆ. ನನ್ನವರು ಒಬ್ಬ ಶಿವ ಪರಮಪಿತ ಪರಮಾತ್ಮ ಶಿವ ತಂದೆ ಮಾತ್ರ ಎಂಬುದನ್ನು ಸದಾ ನಿಮ್ಮ ಮನಸ್ಸಿನಲ್ಲಿ ಮತ್ತೆ ಮತ್ತೆ ನೆನೆಸುತ್ತಾ ಇರುವುದು ನಿಮಗೆ ಸಹಜವಾಗಿ ನೆನಪಿಗೆ ಬರಬೇಕು. ಆ ನೆನಪು 24 ಗಂಟೆಯೂ ಇರಬೇಕು. ನಾನು ಸ್ವರ್ಗಕ್ಕೆ ಹೋಗುತ್ತಿದ್ದೇನೆ. ಸ್ವರ್ಗದ ಅತ್ಯುನ್ನತ ಪದವಿ ಶ್ರೀನಾರಾಯಣ, ಆ ಪದವಿಯನ್ನು ನಾನು ಪಡೆಯಲು ಹೋಗುತ್ತಿದ್ದೇನೆ. ಆ ನಶೆಯನ್ನು ನೀವು ಬೆಳೆಸಿಕೊಳ್ಳಬೇಕು. ಅದಕ್ಕಾಗಿ ದಿನನಿತ್ಯ ಆ ಸ್ವರ್ಗ ಹೇಗಿರುತ್ತದೆ, ಆ ಸ್ವರ್ಗದಲ್ಲಿ ಪ್ರತಿಯೊಬ್ಬರ ಗುಣ ಹೇಗಿರುತ್ತದೆ ಎಂಬುದನ್ನೆಲ್ಲ ದೇವರು ಮಾತನಾಡುತ್ತಿದ್ದಾನೆ. ದೇವರು ಮಾತನಾಡುತ್ತಿದ್ದಾನೆ. ಒಬ್ಬ ವಯೋವೃದ್ಧನ ದೇಹದಲ್ಲಿ ಬಂದು ಆ ವಯೋವೃದ್ಧನಿಗೆ ಬ್ರಹ್ಮ ಎಂದು ಹೆಸರಿಸುತ್ತಾನೆ. ಅವರ ಬಾಯಿಯ ಮೂಲಕ ಈ ಜ್ಞಾನವನ್ನು ಕೇಳುವವರು ಬ್ರಹ್ಮಕುಮಾರ ಮತ್ತು ಕುಮಾರಿಯರಾಗಿ ಬದಲಾಗುತ್ತಾರೆ. ಹಾಗಾಗಿ ಈ ಜ್ಞಾನವು ಮುರಳಿ ಎಂಬ ಹೆಸರಿನಲ್ಲಿ ಎಲ್ಲ ಬ್ರಹ್ಮಕುಮಾರಿಯರ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ದೊರೆಯುತ್ತದೆ. ಯೂಟ್ಯೂಬ್ ಮತ್ತು ವೆಬ್ಸೈಟ್ಗಳಲ್ಲಿ ಲಿಂಕ್ಗಳು ಲಭ್ಯವಿವೆ. ಈ ವಿಡಿಯೋದ ಕೆಳಗಿನ ವಿವರಣೆಯಲ್ಲಿ ನಾವು ಅವುಗಳನ್ನು ನೀಡುತ್ತಿದ್ದೇವೆ. ತಪ್ಪದೆ ನೋಡಿ, ಪ್ರಯೋಜನ ಪಡೆಯಿರಿ. ಹಾಗಾಗಿ ನಿಮ್ಮ ಮರಣದ ಬಗ್ಗೆಯೂ ಚಿಂತಿಸಬೇಕಾಗಿಲ್ಲ. ನೀವು ಯಾರನ್ನು ನಂಬಿಕೊಂಡಿದ್ದೀರೋ ಅವರು ಸತ್ತು ಹೋದರೆ ಏನಾಗುತ್ತದೆ ಎಂಬ ಚಿಂತೆಯೂ ಬೇಡ.
ಅವರು ನಿಮ್ಮನ್ನು ನೋಡಿಕೊಳ್ಳುತ್ತಾರೆ ಎಂಬ ಭಾವನೆ ನಿಮಗೆ ಮೂಡಬಹುದು. ಅವರಿಗೆ ಗೌರವ ಕೊಡಿ, ಆದರೆ ಮಾನಸಿಕವಾಗಿ ಅವರನ್ನೇ ನಾನು ನಂಬಿಕೊಂಡಿದ್ದೇನೆ ಎಂಬ ನೆನಪು ಬೇಡ. ಆದರೆ ಇದಕ್ಕಾಗಿ ಅಹಂಕಾರ ಬಂದು ಬಿಡಬಾರದು. ನಿಮಗೆ ಭಯ ಬರಬಾರದು ಎಂಬ ಕಾರಣಕ್ಕಾಗಿಯೇ ನಾನು ಇದನ್ನು ಹೇಳುತ್ತಿದ್ದೇನೆ ಅಲ್ಲವೇ? ಏಕೆಂದರೆ ನಿಮ್ಮ ಪುಣ್ಯದ ಲೆಕ್ಕವೇ ನಿಮ್ಮನ್ನು ರಕ್ಷಿಸುತ್ತದೆ. ನಾವು ಈಗಾಗಲೇ ಹೇಳಿದಂತೆ ಪಾಪದ ಲೆಕ್ಕ ಬಹಳ ಇದ್ದರೆ ದೇವರನ್ನು ನೆನೆದರೆ ಆ ಪಾಪವು ಅಳಿಯುತ್ತದೆ. ಇನ್ನೊಂದು ವಿಷಯ, ದೇವರು ನನ್ನೊಂದಿಗಿದ್ದಾನೆ, ನನಗೆ ಏನೂ ಆಗುವುದಿಲ್ಲ, ನಿಜವಾಗಿಯೂ ಏನೂ ಆಗುವುದಿಲ್ಲ. ಈ ಜ್ಞಾನವನ್ನು ಕೇಳಿ ಫಾಲೋ ಮಾಡಿದರೆ ನಿಜವಾಗಿಯೂ ಏನೂ ಆಗುವುದಿಲ್ಲ. ಆದರೆ ಅದು ನಿಮಗೆ ನೆನಪಿದ್ದಾಗ ಮಾತ್ರ ಆ ಭಯ ಬರದೇ ಇರುತ್ತದೆ. ಆ ಭಯ ಬರದೇ ಇರುವಾಗಲೇ ಇಂದು ಪ್ರಪಂಚದಾದ್ಯಂತ ಮನುಷ್ಯರು ದೇವರನ್ನು ನಂಬಲು ಕಾರಣ. ಪ್ರತಿ ಕಲ್ಪದ ಕೊನೆಯಲ್ಲಿ ದೇವರ ನಂಬಿಕೆಯಲ್ಲಿ ಮಾತ್ರ ಮುಂದಿನ ಊಟ ಎಲ್ಲಿಂದ ಬರುತ್ತದೆ ಎಂದು ಕೂಡ ಅವರಿಗೆ ತಿಳಿದಿರುವುದಿಲ್ಲ, ಆದರೆ ಆನಂದವಾಗಿ ಇರುತ್ತೇವೆ. ಇಂದು ದೇವಸ್ಥಾನದಲ್ಲಿ ಇದರ ನೆನಪಿಗಾಗಿ ಸನ್ಯಾಸಿಗಳೆಲ್ಲ ಇರುತ್ತಾರೆ. ಜನರು ಓಡಾಡುವ ಸ್ಥಳದಲ್ಲಿ ಬರುತ್ತಾರೆ, ಊಟ ಸಿಗುತ್ತದೆ. ಅಲ್ಲಿ ಯಾರ ಕೈಯಲ್ಲಿಯೂ ಕೋಟ್ಯಾಧೀಶ್ವರರಿಗೆ ಊಟ ಸಿಗುವುದಿಲ್ಲ, ಆಗ ನಿಮಗೆ ಸಿಗುತ್ತದೆ ಎನ್ನುತ್ತಾರೆ. ಹೇಗೆಂದರೆ ಆ ದೇವರ ಮೇಲೆ ಅಚಲವಾದ ನಂಬಿಕೆ ಇರುವಾಗ ನಿಮಗೆ ಆ ಮ್ಯಾಜಿಕ್ ತಿಳಿಯುತ್ತದೆ. ಏಕೆಂದರೆ ದೇವರು ಭರವಸೆ ಕೊಡುತ್ತಾನೆ, ಪಟ್ಟಿನಿಯಿಂದ ನನ್ನ ಮಕ್ಕಳು ನನ್ನಿಂದ ನೇರವಾಗಿ ಜ್ಞಾನವನ್ನು ಕೇಳಿ ಅದನ್ನು ಫಾಲೋ ಮಾಡುವ ಮಕ್ಕಳಿಗೆ ಖಂಡಿತವಾಗಿಯೂ ದುರ್ಮರಣವು ಬರವೇ ಬಾರದು ಎಂದು ನಾನು ಖಚಿತಪಡಿಸುತ್ತೇನೆ ಎಂದು ಹೇಳುತ್ತಾನೆ. ಹಾಗಾಗಿ ಇಷ್ಟು ಹೊತ್ತು ನೀವು ನಾಸ್ತಿಕರಾಗಿದ್ದರೆ ಪರವಾಗಿಲ್ಲ, ಆದರೆ ಈಗ ನಾಸ್ತಿಕರಾಗಿದ್ದರೆ ನಿಮ್ಮಂತಹ ಮೂರ್ಖರು ಯಾರೂ ಇಲ್ಲ. ಏಕೆಂದರೆ ಕೊನೆಯಲ್ಲಿ ಅಂದರೆ ಇಂದು ನಾಸ್ತಿಕತೆ ಮಾತನಾಡುವವನು ಕೈಯಲ್ಲಿ ಹಣ ಇಟ್ಟುಕೊಂಡು ಮಾತನಾಡುತ್ತಿದ್ದಾನೆ. ಎಲ್ಲವೂ ಹೋದ ನಂತರ ಅವನು ಹೇಗೆ ಮಾತನಾಡುತ್ತಾನೆ ಎಂದು ನೋಡೋಣ.